ಹೋಳಿಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾ.
ಹೆಣ್ಮಕ್ಳಾಗ ನಾ ಅವ್ರು ಕೂಡ್ರಿ.
ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗ. ಹಾ, ಇಂತ ಇದನ್ನ ಮುತ್ತೈದೆಯರ ಐದ್ ಮಂದಿನ ಊಟ ಮಾಡಿಸಿ ಇದು ಮಾಡತ್ತಿ.
ಐದು ಮಂದಿ ಮುತ್ತೈದೆಯರ ದಂಡಿ ಅದನ್ನ ಇದನ್ನ ಎಲ್ಲ ಮಾಡಿ ಐದು ಮಂದಿ ಮುತ್ತೈದೆಯರ.
ಸಿದ್ದರಾಮಯ್ಯ ಈ ರಾಜ್ಯಕ್ಕ ಒಳ್ಳೇದ್ ಮಾಡ್ಲಿ ಅಂತೇಳಿ ಬಯಸಾತಿದಿ. ಹಾ.
ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿಕ್ಕ ಮಾಡೇನಿ.
ಹಾ, ಹಾ.
ಮತ್ತ ಸಿದ್ದರಾಮಯ್ಯನ ಬದ್ದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡೇದಿವು.
ಹಾ, ಹಾ. ಆಯ್ತು. ಈಗ ಎಷ್ಟ್ ಕಂತ್ ಬಂದಾವ ನಿಂಗ?
ನಂಗ 10 ಕಂತ ಬಂದಾವ.
10 ಕಂತ್ ಬಂದಾವ. ಎಲ್ಲಾರು ಬಂಗಾರ ಟ್ರೇಜರಿ ಇದ್ ಮಾಡ್ರ, ನೀ ಹೋಳಿಗೆ ಮಾಡಿ ಸತಿ ಗ್ರೇಟ್ ಆತ್ಲಾ ನಿಂದ.
ಹ್ಞೂ, ಮತ್ತೆ ಯಾನ್ ಮಾಡೋದ್ರಿ?
ಎಲ್ಲಾರು ತನ್ನ ಸ್ವಾರ್ಥಕ್ಕ.
ಜಗದನ್ನ ಹಾಕ್ಯಾನ ನಮ್ಮ ಸಿದ್ದರಾಮಯ್ಯ.
ಹಾ.
ನಾವ ಪೂಜಾರಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಟ್ಟಟಿ ಭಕ್ತರಿಗೆ ಊಟ ಹಾಕಿದ್ರಿ.
ಹಾ, ಹಾ. ಅದ ಅನ್ನ ಎಲ್ಲಾ ಕಡೆ ರಾಜ್ಯದಾಗ ಟ್ರೇಜರಿ, ಫ್ರಿಜ್ ಅದ ಇದು ತಂದ್ರ, ಬಂಗಾರ ತಂದ್ರ ನೀವು ಎಲ್ಲಾ ಇದನ್ ಮಾಡಿರಿ. ಹಾ, ನಿನ್ ಹೆಸರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ. ಹಾ. ಅಕ್ಕ ತಾಯಿ ಪರಗೊಂಡ ಲಂಗೋಟಿ.
ಹಾ. ಅಯ್ಯ, ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ.
ಬರ್ತಾವು. ಹಾ, ನೀನು ಇದಕ್ಕ ಕೊಟ್ಟಿದಿ ರೊಕ್ಕ? ಹಾ, ಹಾ. ನಿನ್ ಹೆಸರೇನಯ್ಯ?
ದುಂಡವ್ರಿ.
ದುಂಡವ್ವ ನುಲಿ.
ನುಲಿ.
ಹಾ, ಹಾ. ಈಗ ಎಲ್ಲಾರು ಕೂಡ್ಕೊಂಡು ಮಾಡತ್ತಾರೆ.
ಹಿಂಗ ಬರ್ಲಿ, ಬಂದ್ ಮಾಡ್ಬೇಡ್ರಿ.
ಹಾ, ಹಾ.
ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ.
ಹಾ.
ದುಡ್ದು ಹೊಟ್ಟೆ ತುಂಬ.
ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಹಾ, ಅನುಕೂಲ ಆಗೈತಿ.
ಹಾ. ಹಾ. ಈ ಸುಟ್ಟಟ್ಟಿ ಅವ್ರು ಎಲ್ಲಾರು.
ಏ, ಬರ.
ನಿಮ್ಮ ಹೆಸ್ರು ಹೇಳ್ರಿ.
ಸಿದ್ದರಾಮಯ್ಯ ನಮ್ಗೆ ಒಳ್ಳೇದ್ ಮಾಡ್ಯಾನ.
ಸಿದ್ದರಾಮಯ್ಯ ನಮ್ಗೆ ಒಳ್ಳೇದ್ ಮಾಡ್ಯಾನ್ರಿ.
ಹಾ ರೀ.
ನಾವು ಮುತ್ತೈದೆಯರಿಗೆ ಮಾಡೇವಿ, ಉರ್ಮಲ್ ಹಾಕೊಂಡ್ ಲಕ್ಷ್ಮೀ ಗುಡಿಯಾಗ್ರಿ.
ಹಾ. ನಿಮಗೆ ಎಷ್ಟು ಕಂತ್ ಬಂದಾವ್ರಿ? 10 ಕಂತ್ ಬಂದಾವ್ರಿ. ನೀವು ಎಲ್ಲಾರು ಕೂಡ್ಕೊಂಡ ಮಾಡಿದಿರಿ.
ಅಕ್ಕ ತಂಗ್ಯಾರ, ಅಕ್ಕ ತಂಗ್ಯಾರ ಬಡಗದವ್ರು.
ಹಾ, ಹಾ.
ಸುಟ್ಟ ಟೂರ್.
ಒಟ್ಟು ಸಿದ್ದರಾಮಯ್ಯಾಗ ಒಳ್ಳೇದಾಗ್ಬೇಕ್ರಿ.
ಸಿದ್ದರಾಮಯ್ಯ, ನಮ್ಮ ಸಿದ್ದರಾಮಯ್ಯ ಮ್ಯಾಲ್ ಕೈ ಮಾಡ್ಬೇಕು.
ಆಯ್ತು, ಆಯ್ತು.
ಇನ್ನೊಂದು ಮ್ಯಾಲ್ ಕೈ ಮಾಡ್ಬೇಕು ನಮ್ಮ ಸಿದ್ದರಾಮಯ್ಯ.
ನಿಮ್ಮ ಹೆಸರೇನ್ರಿ?
ಲಕ್ಕವ್ವ ಹಟ್ಟಿಮನಿ.
ಹಾ.
ಅವ್ರು ಇಲ್ಲಿ ಇದಾರ.